ನಮಸ್ಕಾರ ಸ್ನೇಹಿತರೆ, Karnataka Matters ಗೆ ಮತ್ತೊಮ್ಮೆ ಸ್ವಾಗತ. ಅಮೆರಿಕಕ್ಕೆ ಹೋಗಿ ಕೆಲಸ ಮಾಡಬೇಕು, ಡಾಲರ್ನಲ್ಲಿ ಸಂಪಾದನೆ ಮಾಡಬೇಕು ಅನ್ನೋದು ನಮ್ಮ ದೇಶದ ಎಷ್ಟೋ ಪ್ರತಿಭಾವಂತ ಎಂಜಿನಿಯರ್ಗಳ ಕನಸು. ಆದರೆ ಕಳೆದ ಕೆಲ ವರ್ಷಗಳಿಂದ H one B ವೀಸಾ ಪಡೆಯೋದು ಕಬ್ಬಿಣದ ಕಡಲೆಯಾದಂತಾಗಿದೆ. ಆದರೆ ಸ್ನೇಹಿತರೆ, ಈಗೊಂದು ಆಶಾಕಿರಣ ಮೂಡಿದೆ. ಅಮೆರಿಕದಲ್ಲಿರುವ ಭಾರತೀಯ ಮೂಲದ ನಾಯಕರೊಬ್ಬರು ಭಾರತೀಯ ಟೆಕ್ಕಿಗಳಿಗೆ ಸಿಹಿ ಸುದ್ದಿ ನೀಡೋದಕ್ಕೆ ಮುಂದಾಗಿದ್ದಾರೆ. ಹೆಚ್ ಒನ್ ಬಿ ವೀಸಾಗಳ ಸಂಖ್ಯೆಯನ್ನ ಬರೋಬ್ಬರಿ ಡಬಲ್ ಮಾಡೋದಿಕ್ಕೆ ಅವರು ಹೊಸ ಮಸೂದೆಯನ್ನ ತಂದಿದ್ದಾರೆ. ಹಾಗಾದ್ರೆ ಏನಿದು ಹೊಸ ಹೈರ್ ಆಕ್ಟ್? ನಿಜಕ್ಕೂ ವೀಸಾ ಸಂಖ್ಯೆ ಅರವತ್ತೈದು ಸಾವಿರದಿಂದ ಒಂದು ಲಕ್ಷದ ಮೂವತ್ತು ಸಾವಿರಕ್ಕೆ ಏರಿಕೆ ಆಗುತ್ತಾ? ಇನ್ನೊಂದೆಡೆ ಭಾರತದ ದಿಗ್ಗಜ I T ಕಂಪನಿಗಳಿಗೆ ವೀಸಾ ಸಿಗೋದೇ ಕಷ್ಟ ಆಗಿದ್ಯಾ? ಇದರ ಕಂಪ್ಲೀಟ್ ಡೀಟೇಲ್ಸ್ ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ದಯವಿಟ್ಟು ಮರಿಬೇಡಿ. ಹೆಚ್ ಒನ್ ಬಿ ವೀಸಾ ಮಿತಿ ಹೆಚ್ಚಳಕ್ಕೆ ರಾಜಾ ಪ್ರಪೋಸಲ್. ಸ್ನೇಹಿತರೆ, ಅಮೆರಿಕದ ಹೌಸ್ ಆಫ್ ರೆಪ್ರೆಸೆಂಟೇಟಿವ್ಸ್ ಅಂದ್ರೆ ಕೆಳಮನೆಯಲ್ಲಿ ಭಾರತೀಯ ಮೂಲದ ಡೆಮೊಕ್ರೆಟಿಕ್ ಪಕ್ಷದ ಸಂಸದರೊಬ್ಬರಿದ್ದಾರೆ. ಇವರೇ Raja Krishnamoorthi. ಇವರು ಮಹತ್ವದ ಪ್ರಸ್ತಾವನೆಯೊಂದನ್ನು ಮಂಡಿಸಿದ್ದಾರೆ. ಅದನ್ನೇ ಹೈರ್ ಆಕ್ಟ್ ಅಂದ್ರೆ High Skilled Immigration Reforms for Employment ಅಂತ ಕರೆಯಲಾಗ್ತಿದೆ. ಈ ಕಾಯ್ದೆಯ ಮುಖ್ಯ ಉದ್ದೇಶ ಏನಪ್ಪಾ ಅಂದ್ರೆ ಈಗ ನೀಡ್ತಾ ಇರೋ ಹೆಚ್ ಒನ್ ಬಿ ವೀಸಾಗಳ ಸಂಖ್ಯೆಯನ್ನ ಹೆಚ್ಚಿಸೋದು. ಪ್ರಸ್ತುತ ವರ್ಷಕ್ಕೆ ಕೇವಲ ಅರವತ್ತೈದು ಸಾವಿರ ಹೆಚ್ ಒನ್ ಬಿ ವೀಸಾಗಳನ್ನ ನೀಡಲಾಗ್ತಿದೆ. ಇದನ್ನ ಒಂದು ಲಕ್ಷದ ಮೂವತ್ತು ಸಾವಿರಕ್ಕೆ ಅಂದ್ರೆ ಬರೋಬ್ಬರಿ ಡಬಲ್ ಮಾಡಬೇಕು ಅನ್ನೋದು Raja Krishnamoorthi ಅವರ ಒತ್ತಾಯ. ಅಷ್ಟೇ ಅಲ್ಲ, ಅಮೆರಿಕಾದಲ್ಲಿ ಉನ್ನತ ಪದವಿ ಪಡೆದವರಿಗೆ ಮೀಸಲಿರುವ ಪ್ರತ್ಯೇಕ ಇಪ್ಪತ್ತು ಸಾವಿರ ವೀಸಾಗಳ ಮಿತಿಯನ್ನು ತೆಗೆದುಹಾಕಬೇಕು ಅಂತಲೂ ಇವರು ಆಗ್ರಹಿಸಿದ್ದಾರೆ. ಇದಕ್ಕೆ ಇವರು ಕೊಟ್ಟಿರುವ ಕಾರಣ ಬಹಳ ಸಿಂಪಲ್. ಅಮೆರಿಕ ತಂತ್ರಜ್ಞಾನದಲ್ಲಿ ಮುಂದುವರಿಬೇಕು ಅಂದ್ರೆ ನಮಗೆ ಜಗತ್ತಿನ ಬೆಸ್ಟ್ ಟ್ಯಾಲೆಂಟ್ಸ್ ಬೇಕು. ಇಲ್ಲಿನ ಕೆಲಸಗಾರರ ಕೊರತೆ ನೀಗಿಸಲು ಮತ್ತು ಸ್ಟೆಮ್ ಅಂದ್ರೆ ಸೈನ್ಸ್, ಟೆಕ್ನಾಲಜಿ, ಇಂಜಿನಿಯರಿಂಗ್, ಮ್ಯಾಥ್ ಕ್ಷೇತ್ರ ಬಲಪಡಿಸಲು ಇದು ಅನಿವಾರ್ಯ ಅಂತ ಇವರು ವಾದ ಮಂಡಿಸಿದ್ದಾರೆ. ಭಾರತೀಯ I T ಕಂಪನಿಗಳಿಗೆ ಬಿಗ್ ಶಾಕ್. ಒಂದೆಡೆ ವೀಸಾ ಮಿತಿ ಏರಿಸುವ ಮಾತು ನಡೀತಾ ಇದ್ರೆ ಇನ್ನೊಂದೆಡೆ ಗ್ರೌಂಡ್ ರಿಯಾಲಿಟಿ ಬೇರೆಯದ್ದೇ ಇದೆ. National Foundation for American Policy ನೀಡಿರುವ ವರದಿ ಪ್ರಕಾರ ಭಾರತದ ಟಾಪ್ I T ಕಂಪನಿಗಳಿಗೆ ಈಗ ಅಮೆರಿಕದಲ್ಲಿ ಹೊಸ ಹೆಚ್ ಒನ್ ಬಿ ವೀಸಾ ಸಿಗೋದು ತುಂಬಾನೇ ಕಷ್ಟ ಆಗಿದೆ. ನೀವು ನಂಬಲ್ಲ, ಎರಡು ಸಾವಿರದ ಇಪ್ಪತ್ತೈದರ ಹಣಕಾಸು ವರ್ಷದಲ್ಲಿ ಭಾರತದ ಪ್ರಮುಖ I T ಕಂಪನಿಗಳಿಗೆ ಸಿಕ್ಕಿರುವ ಹೊಸ ಉದ್ಯೋಗ ವೀಸಾ ಅನುಮೋದನೆಯಲ್ಲಿ ಬರೋಬ್ಬರಿ ಶೇಕಡ ಎಪ್ಪತ್ತರಷ್ಟು ಕುಸಿತ ದಾಖಲಾಗಿದೆ. ಇದು ಕಳೆದ ಹತ್ತು ವರ್ಷಗಳಲ್ಲೇ ಅತಿ ಕಡಿಮೆ. ಉದಾಹರಣೆಗೆ ಹೇಳೋದಾದ್ರೆ ಟಿಸಿಎಸ್ ಬಿಟ್ರೆ ಬೇರೆ ಯಾವ ಭಾರತೀಯ ಕಂಪನಿಯು ಟಾಪ್ ಫೈವ್ ಲಿಸ್ಟ್ನಲ್ಲಿ ಇಲ್ಲ.
ಇನ್ಫೋಸಿಸ್, ವಿಪ್ರೋ ಅಂತ ಕಂಪನಿಗಳಿಗೆ ಹೊಸ ವೀಸಾ ಸಿಗೋದಿರ್ಲಿ, ಇರುವ ಉದ್ಯೋಗಿಗಳ ವೀಸಾ ರಿನ್ಯೂವಲ್ ಮಾಡಿಸೋದ್ರಲ್ಲೇ ಸಾಕು ಸಾಕಾಗ್ತಿದೆ. ಹೆಚ್ ಒನ್ ಬಿ ವೀಸಾದಲ್ಲಿ ಅಮೆಜಾನ್, ಗೂಗಲ್ ದರ್ಬಾರ್. ಹಾಗಾದ್ರೆ ಈ ವೀಸಾಗಳೆಲ್ಲ ಯಾರಿಗೆ ಸಿಗ್ತಿವೆ? ಇಲ್ಲೇ ಇರೋದು ಟ್ವಿಸ್ಟ್. ಈಗ ಹೊಸ ಹೆಚ್ ಒನ್ ಬಿ ವೀಸಾಗಳನ್ನ ಅಮೆಜಾನ್, ಮೆಟಾ, ಗೂಗಲ್ ಮತ್ತು ಮೈಕ್ರೋಸಾಫ್ಟ್ನಂತ ಅಮೆರಿಕನ್ ಕಂಪನಿಗಳೇ ಬಾಚಿಕೊಳ್ತಿವೆ. ಅಂದ್ರೆ ಅವರು ಭಾರತದಿಂದ ಹೊಸಬರನ್ನ ಕರೆಸಿಕೊಳ್ಳುವ ಬದಲು ಈಗಾಗಲೇ ಅಮೆರಿಕದಲ್ಲಿರುವ ಟ್ಯಾಲೆಂಟ್ಗಳನ್ನ ಉಳಿಸಿಕೊಳ್ಳಲು ಹೆಚ್ಚು ಒತ್ತು ಕೊಡ್ತಿದ್ದಾರೆ. ಕಡಿಮೆ ಸಂಬಳದ ಲೇಬರ್ ಅನ್ನೋದು ಶುದ್ಧ ಸುಳ್ಳು. ಕೆಲವರು ವಿದೇಶದಿಂದ ಬರೋರಿಗೆ ಕಮ್ಮಿ ಸಂಬಳ ಕೊಡಬಹುದು ಅಂತ ಹೆಚ್ ಒನ್ ಬಿ ವೀಸಾ ಕೊಡ್ತಾರೆ ಅಂತ ಆರೋಪ ಮಾಡ್ತಾರೆ. ಆದ್ರೆ ಅಂಕಿಅಂಶಗಳ ಪ್ರಕಾರ ಇದು ಶುದ್ಧ ಸುಳ್ಳು. ಯಾಕಂದ್ರೆ ಕಂಪ್ಯೂಟರ್ ಸಂಬಂಧಿತ ಉದ್ಯೋಗದಲ್ಲಿ ಹೆಚ್ ಒನ್ ಬಿ ವೀಸಾ ಪಡೆದವರ ಸರಾಸರಿ ವಾರ್ಷಿಕ ಸಂಬಳ ಬರೋಬ್ಬರಿ ಒಂದು ಲಕ್ಷದ ಮೂವತ್ತಾರು ಸಾವಿರ ಡಾಲರ್ಸ್. ಅಂದ್ರೆ ಭಾರತೀಯ ರೂಪಾಯಿ ಲೆಕ್ಕದಲ್ಲಿ ಸುಮಾರು ಒಂದು ಕೋಟಿ ಇಪ್ಪತ್ತು ಲಕ್ಷ ರೂಪಾಯಿಗಳು. ಇಷ್ಟು ದೊಡ್ಡ ಮೊತ್ತದ ಸಂಬಳ ಕೊಟ್ಟು ಕರೆಸಿಕೊಳ್ತಾರೆ ಅಂದ್ರೆ ಅಲ್ಲಿ ಟ್ಯಾಲೆಂಟ್ಗೆ ಎಷ್ಟು ಬೆಲೆ ಇದೆ ಅನ್ನೋದನ್ನ ನೀವೇ ಊಹಿಸಿಕೊಳ್ಳಿ. ಒಟ್ಟಿನಲ್ಲಿ ರಾಜಾ ಕೃಷ್ಣಮೂರ್ತಿಯವರ ಈ ಹೈರ್ ಆಕ್ಟ್ ಪಾಸ್ ಆದ್ರೆ ಲಕ್ಷಾಂತರ ಭಾರತೀಯ ಟೆಕ್ಕಿಗಳ ಕನಸಿಗೆ ರೆಕ್ಕೆ ಬರೋದಂತೂ ಗ್ಯಾರಂಟಿ. ಆದ್ರೆ ಅಮೆರಿಕದಲ್ಲಿ ಎಲೆಕ್ಷನ್ ಬೇರೆ ಹತ್ತಿರ ಬರ್ತಾ ಇರೋದ್ರಿಂದ ಮತ್ತು ಇಮಿಗ್ರೇಷನ್ ಅನ್ನೋದು ಅಲ್ಲಿ ಒಂದು ಸೆನ್ಸಿಟಿವ್ ವಿಷಯ ಆಗಿರೋದ್ರಿಂದ ಇದು ಎಷ್ಟರ ಮಟ್ಟಿಗೆ ಜಾರಿಯಾಗುತ್ತೆ ಅನ್ನೋದನ್ನ ಕಾದು ನೋಡಬೇಕು. ಈ ಬಗ್ಗೆ ನಿಮ್ಗೇನನ್ಸುತ್ತೆ ಸ್ನೇಹಿತರೆ? ಅಮೆರಿಕ ಈ ವೀಸಾ ಮಿತಿಯನ್ನ ಹೆಚ್ಚಿಸಬೇಕಾ ಅಥವಾ ನಮ್ಮ ಪ್ರತಿಭೆಗಳು ಭಾರತದಲ್ಲೇ ಉಳಿದು ಇಲ್ಲೇ ಸಾಧನೆ ಮಾಡಬೇಕಾ? ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ ತಿಳಿಸಿ. ಈ ಮಾಹಿತಿ ಇಷ್ಟ ಆಗಿದ್ರೆ ವಿಡಿಯೋ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಚಾರದ ಜೊತೆಗೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.